ಹಲೋ ವೀಕ್ಷಕರೇ, ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಎಲ್ಲರಿಗೂ ಸ್ವಾಗತ. ಸರ್ಕಾರಿ ನೌಕರರಿಗೆ ಬಂಪರ್ ಬಹುಮಾನ, ನೌಕರರ ವೇತನ ಹಾಗೂ ಪಿಂಚಣಿಯಲ್ಲಿ ಭಾರಿ ಏರಿಕೆ. ಸ್ನೇಹಿತರೆ, 8ನೇ ವೇತನ ಆಯೋಗದ ಇತ್ತೀಚಿನ ಅಪ್ಡೇಟ್ಗಳು. ಪ್ರಸ್ತುತ ಜಾರಿಯಲ್ಲಿರುವ 7ನೇ ವೇತನ ಆಯೋಗದ ಬದಲಿಗೆ 8ನೇ ವೇತನ ಆಯೋಗವನ್ನು ಜಾರಿಗೊಳಿಸಬೇಕು ಎಂದು ಕೇಂದ್ರ ಸರ್ಕಾರಿ ನೌಕರರು ಹಲವು ದಿನಗಳಿಂದ ಆಗ್ರಹಿಸುತ್ತಿದ್ದಾರೆ. 7ನೇ ವೇತನ ಆಯೋಗದ 10 ವರ್ಷಗಳು ಪೂರ್ಣಗೊಂಡ ನಂತರ ಹೊಸ ವೇತನ ಆಯೋಗದ ಅಗತ್ಯವಿದೆ. ಹೊಸ ವೇತನ ಆಯೋಗ ಜಾರಿಗೆ ಬಂದರೆ ನೌಕರರ ವೇತನ ಹಾಗೂ ಪಿಂಚಣಿಯಲ್ಲಿ ಭಾರೀ ಏರಿಕೆಯಾಗಲಿದೆ. ಕೇಂದ್ರ ಸರ್ಕಾರದ ನಿರ್ಧಾರಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ಸ್ನೇಹಿತರೆ, 7ನೇ ವೇತನ ಆಯೋಗವನ್ನು 2014ರಲ್ಲಿ ರಚಿಸಲಾಯಿತು. ಈ ಆಯೋಗದ ಶಿಫಾರಸುಗಳು ಜನವರಿ 1, 2016ರಿಂದ ಜಾರಿಗೆ ಬಂದವು. ಆಯೋಗ ಸ್ಥಾಪನೆಯಾಗಿ 10 ವರ್ಷವಾಗುತ್ತಿರುವುದರಿಂದ ಹೊಸ ವೇತನ ಆಯೋಗ ರಚಿಸಬೇಕೆಂಬ ಆಗ್ರಹ ಮುನ್ನೆಲೆಗೆ ಬಂದಿದೆ. ಚುನಾವಣೆಗೂ ಮುನ್ನ ಘೋಷಣೆ ಆಗಬಹುದು ಎಂದು ನಿರೀಕ್ಷಿಸಲಾಗಿತ್ತಾದರೂ ಆ ದಿಸೆಯಲ್ಲಿ ಘೋಷಣೆಯಾಗಲಿಲ್ಲ. ಬಜೆಟ್ನಲ್ಲಿ ನಂಬಿದ್ದ, ಆದರೆ ನಿರಾಸೆಯಾಯಿತು. 8ನೇ ವೇತನ ಆಯೋಗವನ್ನು ಸ್ಥಾಪಿಸಿದರೂ ಸಮಿತಿಯ ಶಿಫಾರಸುಗಳು 1 ಜನವರಿ 2026ರಿಂದ ಜಾರಿಗೆ ಬರುತ್ತವೆ. ಸ್ನೇಹಿತರೆ, 7ನೇ ವೇತನ ಆಯೋಗದ ಅವಧಿ 31ನೇ ಡಿಸೆಂಬರ್ 2025ಕ್ಕೆ ಕೊನೆಗೊಳ್ಳಲಿದೆ ಎಂದು ಹೇಳಲಾಗಿದೆ. ಇದನ್ನು ಎಲ್ಲಿಯೂ ಉಲ್ಲೇಖಿಸಿಲ್ಲ. ಇದರಿಂದ 10 ವರ್ಷಗಳ ನಂತರ ಹೊಸ ವೇತನ ಆಯೋಗ ಜಾರಿಯಾಗುವುದು ಎಂಬ ಗೊಂದಲ ಉಂಟಾಗಿದೆ. 8ನೇ ವೇತನ ಆಯೋಗದ ಸಂವಿಧಾನದ ಬಗ್ಗೆ ಕೇಂದ್ರ ಸರ್ಕಾರ ಇದುವರೆಗೂ ಅಧಿಕೃತ ಘೋಷಣೆ ಮಾಡಿಲ್ಲ. ಕಾರ್ಮಿಕ ಸಂಘಗಳಿಂದ ಈಗಾಗಲೇ ಹಲವು ಮನವಿಗಳು ಬಂದಿವೆ. ಹೊಸ ವೇತನ ಆಯೋಗ ಜಾರಿಗೆ ಬಂದರೆ ನೌಕರರ ಮೂಲ ವೇತನ ರು 18,000ದಿಂದ ರು 34,560ಕ್ಕೆ ಹಾಗೂ ಕನಿಷ್ಠ ಪಿಂಚಣಿ ರು 17,280ಕ್ಕೆ ಏರಿಕೆಯಾಗುವ ಸಾಧ್ಯತೆ ಇದೆ. ಯಾವ ಆಯೋಗದಲ್ಲಿ ಎಷ್ಟು ಸಂಬಳವಿದೆ ಎಂಬ ಮಾಹಿತಿ ಇಲ್ಲಿ ತಿಳಿಯೋಣ. ಯಾವ ಆಯೋಗದಲ್ಲಿ ಎಷ್ಟು ಸಂಬಳವಿದೆ ಎಂಬುದನ್ನು ಇಲ್ಲಿ ತಿಳಿಯೋಣ. 4ನೇ ಕೇಂದ್ರ ವೇತನ ಆಯೋಗ ವೇತನ ಹೆಚ್ಚಳ 27.6%, ಕನಿಷ್ಠ ವೇತನ ಶ್ರೇಣಿ ರು 750. 5ನೇ ಕೇಂದ್ರ ವೇತನ ಆಯೋಗ ಸಂಬಳ ಹೆಚ್ಚಳ 31%, ಮೂಲ ವೇತನ ಸ್ಕೇಲ್ ರು 2,550. 6ನೇ ಕೇಂದ್ರ ವೇತನ ಆಯೋಗ ಫಿಟ್ಮೆಂಟ್ ಅಂಶ 1.86 ಪಟ್ಟು, ವೇತನ ಹೆಚ್ಚಳ 54%, ಕನಿಷ್ಠ ವೇತನ ಶ್ರೇಣಿ ರು 7,000. 7ನೇ ಕೇಂದ್ರದ ವೇತನ ಆಯೋಗ ಫಿಟ್ಮೆಂಟ್ ಅಂಶ 2.57 ಪಟ್ಟು, ವೇತನ ಹೆಚ್ಚಳ 14.29%, ಕನಿಷ್ಠ ವೇತನ ಶ್ರೇಣಿ ರು 18,000. ಸ್ನೇಹಿತರೆ, 6ನೇ ವೇತನ ಆಯೋಗದಿಂದ 7ನೇ ವೇತನ ಆಯೋಗಕ್ಕೆ ಬದಲಾವಣೆಯಾದರೆ ಫಿಟ್ಮೆಂಟ್ ಅಂಶವನ್ನು 3.68ಕ್ಕೆ ಬದಲಾಯಿಸುವಂತೆ ನೌಕರರ ಸಂಘ ಒತ್ತಾಯಿಸಿದೆ. ಆದರೆ ಸರ್ಕಾರ 2.57ಕ್ಕೆ ನಿಗದಿ ಮಾಡಿದ ಫಿಟ್ಮೆಂಟ್ ಅಂಶದ ಮೂಲಕ ಕೇಂದ್ರ ನೌಕರರ ಮೂಲ ವೇತನ ರು 7,000ದಿಂದ ರು 18,000ಕ್ಕೆ ಏರಿಕೆಯಾಗಿದೆ. ಇದಲ್ಲದೆ ಕನಿಷ್ಠ ಫಿಟ್ಮೆಂಟ್ ಪಿಂಚಣಿಯು ರು 3,500ರಿಂದ ರು 9,000ಕ್ಕೆ ಏರಿಕೆಯಾಗಿದೆ.
ಇದೇ ತರಹ 8ನೇ ವೇತನ ಆಯೋಗ ರಚನೆಯಾಗುವುದು ಖಚಿತವಾದರೂ ಸ್ವಲ್ಪ ಸಮಯ ಹಿಡಿಯಬಹುದು ಎನ್ನುತ್ತಾರೆ ತಜ್ಞರು. ಪ್ರಸ್ತುತ ಹೆಚ್ಚುತ್ತಿರುವ ಹಣದುಬ್ಬರದಿಂದ ಹೊಸ ವೇತನ ಆಯೋಗ ಜಾರಿಯಾದರೆ ನೌಕರರ ವೇತನದಲ್ಲಿ ಭಾರೀ ಏರಿಕೆಯಾಗಲಿದೆ. ಸಂಬಳದ ಜೊತೆಗೆ ಇತರ ಭತ್ಯೆಗಳು ಹೆಚ್ಚಾಗುತ್ತಿವೆ. ಸ್ನೇಹಿತರೆ, ನಿಮಗೆ ಅಧಿಕೃತ ವೆಬ್ಸೈಟ್ ನಾನು ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ. ಆ ಲಿಂಕನ್ನು ಉಪಯೋಗಿಸಿ ನೀವು ಈಸಿಯಾಗಿ ನೋಟಿಫಿಕೇಷನ್ ಆಗಲಿ, PDF ಆಗಲಿ, ಸರ್ಕಾರದ ಆದೇಶ ಆಗಲಿ ನೀವು ನೋಡಬಹುದು. ಸ್ನೇಹಿತರೆ, ಇದೇ ತರಹದ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.